ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಒಂದು ಆಸ್ಥಾನದಲ್ಲಿ ರಾಜನ ಆಜ್ಞೆಯನ್ನ ಹೇಗೆ ಪ್ರಜೆಗಳು ಪಾಲಿಸಬೇಕಾಗತ್ತೋ ಅದೇ ರೀತಿ ನಮ್ಮನೆಯಲ್ಲಿ ನನ್ನ ಮಗನ ಆಜ್ಞೆಯನ್ನ ನಾವು ಪಾಲಿಸಬೇಕಾಗತ್ತೆ. ನಿನ್ನೆ ರಾತ್ರಿ ಹತ್ತೂವರೆ ಗಂಟೆ ಮಲಗೋಕೆ ಅಂತ ಹೊರಡುವಾಗ, ಅಮ್ಮ ನಾಳೆ ಬೆಳಗ್ಗೆ ನನಗೆ ರೆಡ್ ಕಲರ್ ಮಸಾಲ ಚಿತ್ರಾನ್ನನೇ ಆಗಬೇಕು ಅಂತ ಹೇಳಿ ಹೋಗಿ ಮಲ್ಕೊಂಡ. ನಾನು ಮಾಡಿಲ್ಲ ಅಂದರೆ ಇವತ್ತು ಮತ್ತೆ ಸಿಟ್ಟು ಶುರುವಾಗತ್ತೆ, ಮೂಡ್ ಅಪ್ಸೆಟ್ ಆಗತ್ತೆ. ಇದೆಲ್ಲದಕ್ಕಿಂತ ಅವನು ಹೇಳಿರೋದೇ ಮಾಡಿಬಿಟ್ರೆ ನಮಗೆ ಯಾವುದಾದ್ರೂ ಅಡ್ಜಸ್ಟ್ ಆಗಿ ಹೋಗುತ್ತೆ. ಅದೇ ಬೇಕು ಇದೇ ಬೇಕು ಅನ್ನೋದೇನೂ ಇಲ್ಲ, ಅವನು ಹೇಳಿರೋದನ್ನು ನಾವು ಫಾಲೋ ಮಾಡೋದಷ್ಟೇ. ಹಾಗಾಗಿ ನಾನು ಬೆಳಿಗ್ಗೆದ್ದು ಅನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಈಗ ಚಿತ್ರಾನ್ನ ಮಾಡಕ್ಕೆ ಹೊರಟಿದ್ದೀನಿ. ನಿಮಗೂ ತೋರಿಸೋಣ ಅದನ್ನು ಹೇಗೆ ಮಾಡೋದು. ಅದನ್ನು ನೀವು ಮಸಾಲ ಚಿತ್ರಾನ್ನ ಅನ್ಬೋದು ಅಥವಾ ಮೆಂತ್ಯ ಜೀರಿಗೆ ಚಿತ್ರಾನ್ನ ಅನ್ಬೋದು, ಯಾವ ಥರ ಬೇಕಾದರೂ ಕರಿಬೋದು. ಅದರಲ್ಲಿ ನಾವು ಚಿತ್ರಾನ್ನ ಅಂದ ತಕ್ಷಣ ಸಾಮಾನ್ಯ ಏನು ಮಾಡ್ತೀವಿ ಹೇಳಿ, ಈರುಳ್ಳಿ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿಬಿಡ್ತೀವಿ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯಾವುದಾದ್ರು ನಾವು ಬಳಸದೇ ಇರೋ ಕಾರಣ ಹಬ್ಬ ಹರಿದಿನಗಳಲ್ಲೂ ನೀವು ಈ ಚಿತ್ರಾನ್ನನ ಮಾಡ್ಕೋಬೋದು. ಹೆಚ್ಚಾಗಿ ನೀವು ನೋಡ್ಬೋದಲ್ಲ, ಒಂದು ಮದುವೆ ಫಂಕ್ಷನ್ ಆಗಿರ್ಬೋದು ಅಥವಾ ಮನೆಯಲ್ಲೇ ಹಬ್ಬದ ಊಟ ಆಗಿರ್ಬೋದು, ಒಂದು ಸೈಡಲ್ಲಿ ಬಾಳೆ ಎಲೆಯ ಒಂದು ಸೈಡಲ್ಲಿ ಚಿತ್ರಾನ್ನ ಇರುತ್ತೆ. ಸಾಮಾನ್ಯವಾಗಿ ಅದರಲ್ಲಿ ಪುಳಿಯೋಗರೆನೋ ಅಥವಾ ಚಿತ್ರಾನ್ನನೋ ಈ ಥರದ್ದೇ ಮಾಡ್ತಾರೆ, ಬಿಟ್ಟರೆ ಈರುಳ್ಳಿ ಹಾಕಿ ಆ ಥರ ಚಿತ್ರಾನ್ನಗಳನ್ನು ಮಾಡಲ್ಲ. ಹಾಗಾಗಿ ಇದನ್ನು ನೀವು ಹಬ್ಬದ ದಿವಸ ಮಾಡಿಕೊಂಡು ಊಟಕ್ಕೆ ಚಿತ್ರಾನ್ನನ ಮಾಡ್ಕೋಬೋದು, ತುಂಬ ರುಚಿಕರ ಇರುತ್ತೆ. ಆಮೇಲೆ ಒಂದು ಒಂದೇ ಥರದ ಚಿತ್ರಾನ್ನ ಆಗಿರ್ಬೋದು, ಅದೆಲ್ಲ ತಿಂದು ಬೇಜಾರಾದಾಗ ಈ ಥರದ ಒಂದು ವಿಧವಾದ ಬೇರೆ ವಿಧದಲ್ಲಿ ಮಾಡಿಕೊಂಡಾಗ ನಿಮಗೆ ನಾಲ್ಗೆಗೂ ತುಂಬ ಹಿತ ಆಗಿರುತ್ತೆ, ತಿನ್ನಕ್ಕೂ ಖುಷಿ ಆಗತ್ತೆ. ಹಾಗಾಗಿ ನಾನು ಇವತ್ತು ಚಿತ್ರಾನ್ನ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೂ ತೋರಿಸೋಣ ಅಂತ ರೆಡಿ. ಬೆಳಗ್ಗೆ ಹೇಗಿದ್ದೀನಿ ಹಾಗೆ ಬಂದು ಕ್ಯಾಮ್ರಾ ಆನ್ ಮಾಡಿಕೊಂಡು ನಿಮ್ಮ ಮುಂದೆ ನಿಂತಿದ್ದೀನಿ ಚಿತ್ರಾನ್ನ ಮಾಡೋಕ್ಕೋಸ್ಕರ. ತೋರಿಸ್ತೀನಿ ನಿಮಗೆ. ಇನ್ನೇನು ಅವ್ನು ಎದ್ದಿಲ್ಲ, ಇನ್ನು ಇನ್ನೇನು ಏಳೋ ಸಮಯ ಮುಗಿಸ್ಕೊಂಡ್ರೆ ಸುಲಭ, ಕೆಲಸ ಸುಲಭ ಆಗುತ್ತೆ, ಅವರಿಗೂ ಕೊಟ್ಟು ನಾವು ತಿನ್ಬೋದು. ಮೊದಲಿಗೆ ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ. ಕಡಲೆಕಾಯಿ ಬೀಜ ನಿಮ್ಮ ಇಷ್ಟ, ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ ಒಗ್ಗರಣೆಗೆ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಇಷ್ಟು ಸಾಸಿವೆ ಒಗ್ಗರಣೆಗೆ ಬೇಕೇ ಬೇಕಲ್ವ, ಇದಿಷ್ಟು ಒಗ್ಗರಣೆಗೆ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ ತೆಂಗಿನಕಾಯಿ ತುರಿ, ಹುಣಸೆ ಹಣ್ಣನ್ನು ನಾನು ಕಿವುಚಿ ಕಸ ತೆಗೆದು ಅದನ್ನು ಇಟ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣಿನ ರಸ ಪಲ್ಪ್, ಸ್ವಲ್ಪ ಬೆಲ್ಲ, ಅರ್ಧ ಚಮಚ ಮೆಂತ್ಯ, ಹಾಗೆ ಒಂದು ಚಮಚ ಜೀರಿಗೆ, ಆಮೇಲೆ ಐದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಕಡಲೆ ಕಡಲೆ ಬೀಜದ ಗಾತ್ರದ ಇಂಗು ತಗೊಂಡಿದ್ದೀನಿ. ಹಾಗೆ ಅನ್ನ ಮಾಡಿ ನಾನು ಅದನ್ನು ಒಂದು ಬಟ್ಲಿಗೆ ಹರಡಿ ಇಟ್ಕೊಂಡಿದ್ದೀನಿ. ತಣ್ಣಗಾಗಲಿ, ಸ್ವಲ್ಪ ಉದುರುದ್ರಾಗಿ ತಣ್ಣಗಾಗಲಿ ಅಂತ ಹರಡಿ ಹರವಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಇದು ಬೇಕೇ ಬೇಕು. ಇದಿಷ್ಟು ಸಾಮಾನುಗಳಿದ್ರೆ ಆಯಿತು. ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ಗ್ಯಾಸ್ ಮೇಲೆ ಒಂದು ಒಗ್ಗರಣೆ ಸೌಟು ಇಟ್ಕೊಂಡು ಅದರಲ್ಲಿ ಅರ್ಧ ಚಮಚ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ.
ಮೆಂತ್ಯ, ಜೀರಿಗೆ, ಇಂಗು ಇದು ಮೂರು ಸೇರಿಸ್ಕೊಂಡು ಸ್ವಲ್ಪ ನಾವು ಹುರ್ಕೋಬೇಕು, ಗಮ್ಮನ್ನ ಥರ ಹುರ್ಕೋಬೇಕು. ಮೆಂತ್ಯ ಹಾಕಿದ್ದೀನಲ್ಲ, ಈಗ ಜೀರಿಗೆನೂ ಹಾಕೋತಾ ಇದ್ದೀನಿ. ಒಂದು ಚಮಚ ಜೀರಿಗೆ ಇದೆ, ಜೀರಿಗೆ ಹಾಕೋತಾ ಇದ್ದೀನಿ. ಒಂದು ಕಡಲೆ ಬೀಜದಷ್ಟು ದೊಡ್ಡದು ಇಂಗು ತಗೊಂಡಿದ್ದೀನಿ, ಇಂಗು. ಇದನ್ನು ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರ್ಕೊಳ್ಳೋಣ. ಬೇಕಾದರೆ ನೀವು ಇದ್ರ ಜೊತೆ ಬ್ಯಾಡಗಿ ಮೆಣಸು ಹಾಕ್ಕೋಬೋದು, ನಾನು ಹಾಕ್ಕೊಳ್ತಿಲ್ಲ, ಕ್ರಿಸ್ಪಿ ಇದೆ ನನ್ನ ಬ್ಯಾಡಗಿ ಮೆಣಸು, ಅದಕ್ಕೆ ಡೈರೆಕ್ಟಾಗಿ ನಾನು ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ನಾನು ಡ್ರೈಯಾಗಿ ಹುರಿತಾ ಇದ್ದೀನಿ, ಎಣ್ಣೆ ಏನೂ ಹಾಕ್ತಾ ಇಲ್ಲ. ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು. ಇದು ಸಾಕು, ಕೆಂಪಾಯಿತು. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಕೆಂಪಾಗಿದೆ. ಇದು ಸ್ವಲ್ಪ ತಣ್ಣಗಾದ ತಕ್ಷಣ ನಾವು ರುಬ್ಕೊಳ್ಳೋಣ. ಈಗ ಹುರಿದಿರೋ ಮೆಂತ್ಯ, ಜೀರಿಗೆ ಹಾಗೂ ಇಂಗನ್ನು ಹಾಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬ್ಯಾಡಗಿ ಮೆಣಸುಗಳನ್ನು ಹಾಕೋತಾ ಇದ್ದೀನಿ. ಅದರ ಜೊತೆ ತೆಂಗಿನಕಾಯಿ ತುರಿ ಇಷ್ಟು ಹಾಕ್ಕೊಂಡು, ತುಂಬ ನುಣ್ಣಗೆ ಬೇ ಬೇಕು ಅಂತಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ರೂ ಆಗತ್ತೆ. ನಾನು ರುಬ್ಕೊಂಬರ್ತೀನಿ. ಇದನ್ನು ಮಸಾಲ ರುಬ್ಬಿದ್ದೀನಿ, ನಾನು ನೀರು ಹಾಕಿಲ್ಲ, ಹಾಗೆ ಡ್ರೈ ಆಗಿ ಪೌಡ್ರ್ ಥರ ಮಾಡಿದ್ದೀನಿ. ಈ ಥರ ಇದ್ದರೆ ಸಾಕು. ಇದನ್ನು ಇಟ್ಟು ಈಗ ಚಿತ್ರಾನ್ನ ಶುರು ಮಾಡೋಣ. ನಾನೊಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಮೇಲೆ ಗ್ಯಾಸ್ ಆನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ತಕ್ಷಣ ನಾನು ಕಡಲೆಕಾಯಿ ಬೀಜನ ಫಸ್ಟು ಹುರಿದು ತೆಕ್ಕೋತಾ ಇದ್ದೀನಿ. ಯಾಕಂದರೆ ಇಲ್ಲಾಂದರೆ ಸ್ವಲ್ಪ ಮೆತ್ತಗಾಗತ್ತೆ ಅದು. ಹುರಿದು ಫ್ರೈ ಮಾಡಿ ತೆಗೆದಿಟ್ಕೊಂಡು ಕೊನೆಯಲ್ಲಿ ಹಾಕಿದ್ರೆ ನಿಮಗೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಕೆಂಪಾಗ್ತಾ ಇದೆ, ನಾನು ತೆಗೆದು ಅದನ್ನು ಸಪರೇಟ್ ಇಟ್ಕೋತಾ ಇದ್ದೀನಿ. ಕೊನೆಯಲ್ಲಿ ಸೇರಿಸ್ತೀನಿ. ನಿಮಗೆ ಅದು ಗರಿಗರಿಯಾಗಿ ಇರುತ್ತೆ, ಇಲ್ಲ ಅಂದರೆ ಮೆತ್ತಗಾಗತ್ತೆ. ಈಗ ಒಗ್ಗರಣೆಗೆ ನಾನು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಒಂದು ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ, ಹಾಗೆ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕೋತಾ ಇದ್ದೀನಿ. ಸಾಸಿವೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಕೆಂಪಾಗಿ ಸಾಸಿವೆ ಚಟಪಟ ಅಂದ ತಕ್ಷಣ ರುಬ್ಬಿರೋ ಮಸಾಲ ಹಾಕೋತಾ ಇದ್ದೀನಿ. ನೋಡಿ ಮಸಾಲ ಇದೆಯಲ್ಲ ಮಿಕ್ಸಿ ಜಾರಲ್ಲಿ, ಅದನ್ನು ಹಾಕೋತಾ ಇದ್ದೀನಿ.
ಮಿಕ್ಸಿ ಜಾರ್ಗೆ ಒಂಚೂರು ನೀರು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ ನಾನು, ಯಾಕಂದರೆ ನಾವು ಅದು ಗೊಜ್ಜು ಗೊಜ್ಜು ಥರ ಮಾಡ್ಕೋತೀವಿ, ಅದನ್ನು ಹಾಕಿ ಹಾಕ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಹುಣಸೆ ಹಣ್ಣು ರಸ ತೆಗೆದಿಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಜೊತೆಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ನೀವು ಈ ಗೊಜ್ಜನ್ನು ಫ್ರಿಜ್ಜಲ್ಲಿ ಮಾಡಿ ಇಟ್ಕೊಂಡ್ರೆ ವಾರಗಟ್ಟಲೆ ನೀವು ಇಟ್ಕೊಂಡು ಉಪಯೋಗಿಸ್ಕೋಬೋದು. ಈ ಪುಳಿಯೋಗರೆ ಮಾಡ್ತೀವಲ್ಲ ಅದೇ ಥರ ಏನು ಕೆಡಲ್ಲ ನಿಮಗೆ. ಅದ್ರ ಚೆನ್ನಾಗಿ ಕುದಿಸ್ಕೋಬೇಕಷ್ಟೆ. ನಾನೀಗ ಕುದಿಸ್ಕೋತಾ ಇದ್ದೀನಿ. ಎಲ್ಲ ಹಾಕಿ ಆಯಿತು. ಇದಕ್ಕೆ ಉಪ್ಪು, ಹುಳಿ, ಬೆಲ್ಲ, ಖಾರ ಎಲ್ಲನೂ ಇದೆ. ಈಗ ಚೆನ್ನಾಗಿ ಕುದಿಲಿ. ನೀವು ಎಕ್ಸ್ಟ್ರಾ ಗೊಜ್ಜು ಮಾಡಿಕೊಂಡ್ರೆ ಅದನ್ನು ಕೆಲವು ದಿನ ಇಟ್ಕೋಬೋದು. ನಾನು ಬರೀ ಇವತ್ತಿಗಾಗೋಷ್ಟು ಮಾತ್ರ ಮಾಡ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಏನನ್ನು ಫ್ರಿಜ್ಜಲ್ಲಿ ಜಾಸ್ತಿ ಇಡಲ್ಲ. ನೀವು ಜಾಸ್ತಿ ಗೊಜ್ಜು ಮಾಡೋದಾದರೆ ಸ್ವಲ್ಪ ಸಿಮ್ಮಲ್ಲಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿ ಅದು ಸೈಡೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಷ್ಟು ತನಕ ನೀವು ಕುದಿಸ್ಬೇಕು. ನಾನು ಇನ್ಸ್ಟೆಂಟ್ ಇವತ್ತಿಗೆ ಮಾತ್ರ ಮಾಡೋ ಕಾರಣ ಅಷ್ಟೆಲ್ಲ ಕುದಿಸೋದು ಬೇಕಾಗಲ್ಲ. ಸ್ವಲ್ಪ ಗಟ್ಟಿಯಾದ ತಕ್ಷಣ ನಾನು ಅನ್ನ ಮಿಕ್ಸ್ ಮಾಡಿಬಿಡ್ತೀನಿ. ಆ ಮೆಂತ್ಯ ಜೀರಿಗೆ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಮೂಗಿಗೆ ಘಮ್ ಅಂತ ಪರಿಮಳ ಬರ್ತಾ ಇದೆ ನೋಡಿ. ನಾನಿಷ್ಟು ಇದನ್ನು ಡ್ರೈ ಮಾಡ್ಕೊಂಡಿದ್ದೀನಿ. ಈಗ ಅನ್ನ ಸೇರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಗೊಜ್ಜು ಅನ್ನೋದು. ನೋಡಿ ನಿಮಗೆ ತುಂಬ ಚೆನ್ನಾಗಿದೆ, ತುಂಬ ಸುವಾಸನೆ ಬರ್ತಾ ಇದೆ. ಈಗ ಅನ್ನ ಸೇರಿಸ್ತೀನಿ. ನಾನು ಎಷ್ಟೇ ಮಾಡಿ ಒಂದು ಬಟ್ಲಿಗೆ ಹಾಕಿ ಹರವಿ ಇಟ್ಕೊಂಡಿದ್ದೀನಿ ಅನ್ನನ್ನು, ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈಗ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಲ ಹೊಂದ್ಕೊಂಡಿದೆ ಎಲ್ಲನೂ. ಹಾಗಾಗಿ ನೀವು ಗ್ಯಾಸ್ ಆಫ್ ಮಾಡಿನೂ ನೀವು ಮಿಕ್ಸ್ ಮಾಡ್ಕೋಬೋದು.
ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು, ಇನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯ್ತು. ಈಗ ಈಗ ರುಚಿ ರುಚಿಯಾದ ಮಸಾಲೆ ಚಿತ್ರಾನ್ನ ರೆಡಿಯಾಗಿದೆ. ಈಗ ಬೇಕಾದರೆ ನೀವು ಕಡಲೆಕಾಯಿ ಬೀಜ ಹಾಕ್ಕೋಬೋದು, ಅಥವಾ ಸರ್ವ್ ಮಾಡುವಾಗ ಮೇಲಿಂದ ನೀವು ಹಾಕಿನೂ ಕೊಡ್ಬೋದು. ಯಾಕಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತಲ್ಲ. ನಾನೊಂದು ಅರ್ಧದಷ್ಟು ಹಾಕ್ತೀನಿ, ಒಂದು ಅರ್ಧದಷ್ಟು ಆಮೇಲೆ ಸರ್ವ್ ಮಾಡುವಾಗ ಮೇಲಿಂದ ಹಾಕ್ಕೊಡ್ತೀನಿ. ಈಗ ಚಿತ್ರಾನ್ನ ರೆಡಿಯಾಗಿದೆ. ಈಗ ಚಿತ್ರಾನ್ನ ರೆಡಿಯಾಗಿದೆ. ತಿನ್ನಕ್ಕೆ ಸರ್ವ್ ಮಾಡೋಣ. ನಿಮಗೆ ಈ ಚಿತ್ರಾನ್ನದಲ್ಲಿ ವಿಧ ವಿಧವಾಗಿ ಮಾಡ್ಕೋಬೋದು. ಬರೇ ಸಾಸಿವೆ ಹಾಕಿ ಕೆಲವರು ಸಾಸಿವೆ ಚಿತ್ರಾನ್ನ ಮಾಡ್ತಾರೆ, ಅಥವಾ ಪುಳಿಯೋಗರೆನೂ ಇದೇ ಥರನೇ ಆಗಿರುತ್ತೆ. ನಿಮಗೆ ಸ್ವಲ್ಪ ಸ್ಮೆಲ್ ಬೇರೆ ಥರ ಇರುತ್ತೆ ಪುಳಿಯೋಗರೆ. ಇದು ನೀವು ಹಿಂದಿನ ದಿವಸ ರಾತ್ರಿ ಉಳಿದಿರೋ ಅನ್ನದಲ್ಲೂ ಮಾಡ್ಕೋಬೋದು ಬೇಕಾದರೆ, ಇಲ್ಲ ತಾಜಾ ಅನ್ನ ಮಾಡಿಕೊಂಡು ಮಾಡ್ಬೋದು. ತುಂಬ ರುಚಿಕರ ಆಗಿರುತ್ತೆ. ಇದ್ರ ಮೇಲೆ ನೀವು ಬೇಕಾದರೆ ಗ್ರೌಂಡ್ ನಟ್ಗಳನ್ನು ಹಾಕಿ ಸರ್ವ್ ಮಾಡ್ಬೋದು. ಜೊತೆಲಿ ಒಗ್ಗರಣೆಯಲ್ಲಿ ನೀವು ಕರಿಬೇವು ಸೊಪ್ಪಿದ್ರೆ ಎಲ್ಲನೂ ಚೆನ್ನಾಗಿ ಹಾಕಿಬಿಟ್ಟು ಕೊಡ್ಬೋದು. ಈ ರೀತಿಯಾಗಿ ವಿಧ ವಿಧವಾದ ಚಿತ್ರಾನ್ನ, ಕಾಯಿ ಸಾಸಿವೆ ಚಿತ್ರಾನ್ನ, ಇದು ಮೆಂತ್ಯ ಜೀರಿಗೆ ಚಿತ್ರಾನ್ನ, ಹಾಗೆ ನೀವು ಪುಳಿಯೋಗರೆ ಮಸಾಲದಲ್ಲಿ ಪುಳಿಯೋಗರೆ ಥರ ಅದು ಮಾಡ್ಕೋಬೋದು. ವಿಧ ವಿಧವಾದ ಚಿತ್ರಾನ್ನಗಳನ್ನು ಮಾಡಿಕೊಂಡು ನಾವು ಒಂದು ತಿಂಡಿ ಬೆಳಗ್ಗೆ ಬೆಳಗ್ಗೆ ಇರ್ಬೋದು, ಸಾಯಂಕಾಲ ಇರ್ಬೋದು, ಅಥವಾ ಊಟಕ್ಕೆ ಇರ್ಬೋದು, ಮಾಡಿಕೊಂಡಾಗ ಒಂದೇ ರೀತಿಗಿಂತ ನಿಮಗೆ ಸ್ವಲ್ಪ ವೈವಿಧ್ಯತೆ ಇರುತ್ತೆ. ಸ್ವಲ್ಪ ರುಚಿ ಬೇರೆ ವ್ಯತ್ಯಾಸ ಆಗೇ ಆಗುತ್ತೆ. ಒಂದೊಂದು ಸಾಮಾನು ವ್ಯತ್ಯಾಸವಾಗಿ ಬಳಸೋದ್ರಿಂದ ನಿಮಗೆ ರುಚಿಯಲ್ಲಿ ವ್ಯತ್ಯಾಸ ಬಂದೇ ಬರುತ್ತೆ. ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬೋದು, ನಿಮ್ಮ ಇಷ್ಟ ಯಾವುದಾಗತ್ತೆ ಆ ಥರ ಮಾಡಿಕೊಂಡು ರುಚಿ ರುಚಿಯಾಗಿ ಊಟಕ್ಕೆ ತಿಂಡಿಗೆ ಎಲ್ಲ ಸವಿಬೋದು. ಬೆಳಗ್ಗೆ ಬೆಳಗ್ಗೆ ಅನ್ನ ತಿನ್ನೋದಾ ಅಂತ ಕೇಳಿದ್ರೆ ನಾನು ಸಾಮಾನ್ಯ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ತಿಂಡಿಗೆ ಯಾವಾಗ ನಾವು ಅನ್ನದ ಐಟಮ್ ಮಾಡ್ತೀವಿ ಅಂತಹ ದಿನ ಮಧ್ಯಾಹ್ನಕ್ಕೆ ನಾನು ನವಣೆ ಅಥವಾ ಬರ್ಗು ಇದರ ಕಿಚಡಿಗಳು ಅಥವಾ ಚಪಾತಿ ಪಲ್ಯ, ಮೊಸರನ್ನ ಈ ಥರ ಮಾಡ್ಕೋತೀವಿ. ಹಾಗಾಗಿ ಅದನ್ನು ಬ್ಯಾಲೆನ್ಸ್ ಮಾಡಿಬಿಡ್ಬೇಕು. ಒಂದು ದಿನದ ಆಹಾರದಲ್ಲಿ ಅನ್ನದ ಪ್ರಮಾಣ ಎಷ್ಟು ಹೋಗುತ್ತೆ ಅದೆಲ್ಲ ನಾವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ತುಂಬ ರುಚಿಕರವಾದ, ತುಂಬ ಸುಲಭದಲ್ಲಿ ಆಗುವಂತಹ ಈ ಮೆಂತ್ಯ ಜೀರಿಗೆ ಚಿತ್ರಾನ್ನ ಅಥವಾ ಮಸಾಲೆ ಚಿತ್ರಾನ್ನ ಏನು ಬೇಕಾದರೂ ಕರಿಬೋದು. ಅದನ್ನು ಮಾಡಿಕೊಂಡು ತಿನ್ನಿ. ಹಾಗೆ ಕೆಲಸನ ಸುಲಭ ಮಾಡ್ಕೊಳ್ಳಿ, ತುಂಬ ಬೇಗ ಆಗತ್ತೆ ಇದು. ಕೆಲಸವನ್ನು ಸುಲಭ ಮಾಡ್ಕೋಬೋದು, ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು. ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.
Okay. ಚೆನ್ನಾಗಿದೆ, ಸೂಪರ್.